Hi friends, welcome to my channel. Friends, ಇವತ್ತಿನ ನೋಡೋದ್ರಲ್ಲಿ ಉಕ್ಸು ರಿಂಗ್ನ ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಆದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಹೊಸ್ದಾಗಿ ಕಲಿತಿರೋಂಥವ್ರಿಗೆ, ಮತ್ತು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ನಾಲ್ಕೆಳೆ ದಾರಾನ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಒಂದು 5 ಹುಕ್ಸ್ನ ತಗೊಂಡಿದ್ದೀನಿ. ಎಮ್ಮಿಂಗ್ ಮಾಡಿದ್ದೀನಿ, ನೆಕ್ ಆಲ್ರೆಡಿ ಎಮ್ಮಿಂಗ್ನ ಮಾಡಿದ್ದೀನಿ. ನಾನು ಯಾವ ರೀತಿ ಮಾರ್ಕ್ ಮಾಡ್ಕೋತೀನಿ, ಯಾವ ರೀತಿ ಹುಕ್ಸ್ನ ಹಾಕ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಮಾರ್ಕ್ ಮಾಡೋದಕ್ಕೂ ಬರಲ್ಲ, ತಪ್ಪಾಗಿ ಮಾರ್ಕ್ ಮಾಡ್ತಿರ್ತೀರ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಕೆಲವೊಬ್ಬರು ಚೆನ್ನಾಗಿ ಮಾಡ್ತೀರಾ, ಆದರೆ ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಮೊದಲಿಗೆ ಮತ್ತು ಲಾಸ್ಟಿಗೆ ಒಂದೊಂದು ಮಾರ್ಕ್ನ ಮಾಡಿಕೊಂಡೆ. ಇದನ್ನು ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಇವಾಗ ಅದನ್ನು ಫೋಲ್ಡ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. 5 ಹುಕ್ಸು 5 ರಿಂಗಿಗೆ ಮಾರ್ಕ್ ಮಾಡ್ಕೋತೀನಿ ನಾನು ಯಾವಾಗ್ಲೂ. ನೋಡಿ, ಈ ರೀತಿ ಮಧ್ಯೆ ಇನ್ನೊಂದು ಮಾರ್ಕ್ನ ಮಾಡಿಕೊಂಡೆ. ಇವಾಗ ಇದೇನಿದೆ ಅದನ್ನೇ ಇಟ್ಟು ನಾನು ಹುಕ್ಸಿಗೆ ಮಾರ್ಕ್ ಮಾಡ್ಕೋತೀನಿ. ಎಕ್ಸ್ಟ್ರಾ ರಿಂಗಿಗೆ, ಫ್ರಂಟು ಎಕ್ಸ್ಟ್ರಾ ರಿಂಗಿಗೆ ಮಾರ್ಕ್ ಮಾಡಿಕೊಂಡೆ. ನೋಡಿ, ಇವಾಗ ಇದನ್ನೇ ಇಟ್ಟು ನೀಟಾಗಿ ಹುಕ್ಸ್ ಹಾಕೋದಕ್ಕೆ ಮಾರ್ಕ್ ಮಾಡ್ಕೋತೀನಿ. ನಾನು ರಿಂಗಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನೇ ಹುಕ್ಸ್ ಹಾಕೋದಕ್ಕೆ ಮಾರ್ಕ್ ಮಾಡ್ಕೋತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾರ್ಕ್ನ ಮಾಡಿ ಹುಕ್ಸು ರಿಂಗ್ನ ಹಾಕ್ತಾರೆ. ಈಗ ನಾನು ಮಾಡೋ ಮೆಥಡಿಂದ ನಿಮಗೂ ಕೂಡ ಸ್ವಲ್ಪನಾದ್ರು ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಮೊದಲಿಗೆ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡೆ ಅಂತ ನೀವು ನೋಡಿರಬೇಕು. ಆ ರೀತಿ ಮಾರ್ಕ್ನ ಮಾಡಿಕೊಂಡು ಆದಷ್ಟು ಹುಕ್ಸ್ನ ನಾವು ಜಾಸ್ತಿ ತುದಿಗೇ ಹುಕ್ಸ್ನ ಹಾಕ್ಬಾರ್ದು, ಬ್ಯಾಕ್ ಸ್ವಲ್ಪ ಹಿಂದೆಯೇ ಹುಕ್ಸ್ನ ಹಾಕಬೇಕು. ಆದಷ್ಟು ನಾವು ಒಂದು ಕಾಲು ಇಂಚಷ್ಟು ಹಿಂದೆಯೇ ಹುಕ್ಸ್ನ ಹಾಕಬೇಕು ನಾವು. ನೋಡಿ, ಇವಾಗ ನಾನು ನಾಲ್ಕೆಳೆ ದಾರಾನ ಪೋಣಿಸ್ಕೊಂಡಿದ್ದೀನಿ. ಮೊದಲಿಗೆ ರಿಂಗ್ ಹಾಕೋದು ತೋರಿಸ್ಕೊಡ್ತೀನಿ, ಯಾವ ರೀತಿ ರಿಂಗ್ ಹಾಕ್ತೀನಿ ಅಂತ. ನೋಡಿ, ಅಡಿಲಿಂದ ನಾನು ಸೂಜಿನ ಹಾಕ್ತಿದ್ದೀನಿ. ಸೂಜಿನ ಹಾಕಿ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಲೈನ್ನ ಹಾಕೋಬೇಕು. ನೋಡಿ, ಈ ರೀತಿ ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಇನ್ನೊಂದು ಸೂಜಿನ ಹಾಕ್ಕೊಂಡು ನೋಡಿ, ಪುನಃ ಅದೇ ಥರ ಇನ್ನೊಂದು ಲೈನ್ನ ಹಾಕೋತಿದ್ದೀನಿ. ಇವಾಗ ನಾನು ಎರಡು ಕಡೆಯಿಂದನೂ ನೀಟಾಗಿ ತಗೊಂಡೆ. ಇವಾಗ ನಾನು ಅದಕ್ಕೆ ಗಂಟನ್ನ ಹಾಕ್ತೀನಿ. ಇವಾಗ ನಿಧಾನಕ್ಕೆ ಅದು ಎಷ್ಟುದ್ದ ಬೇಕು ನಿಮಗೆ ಅಷ್ಟುದ್ದ ಹಾಕ್ಕೊಳ್ಳಿ. ಜಾಸ್ತಿ ಉದ್ದನೂ ಹಾಕ್ಬಾರ್ದು, ಜಾಸ್ತಿ ಚಿಕ್ಕದಾಗೂ ಕೂಡ ಹಾಕ್ಬಾರ್ದು, ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ಅದಕ್ಕೆ ಸ್ವಲ್ಪನೇ ನೀಟಾಗಿ ಬೆಟ್ಟಲ್ಲಿ ಇಟ್ಕೊಂಡು ಗಂಟು ರೀತಿ ಹಾಕೋತಿದ್ದೀನಿ. ನಾನು ಯಾವ ರೀತಿ ಹಿಡ್ದಿದ್ದೀನಿ ಬೆಟ್ಟಲ್ಲಿ ಆ ರೀತಿ ಇಟ್ಕೋಬೇಕು. ಮತ್ತು ಸೂಜಿಗೆ ಬಳಸಬೇಕು. ನೋಡಿ, ಆ ರೀತಿ ಸೂಜಿ ಹಾಕಿದಾಗ ಸೂಜಿಗೆ ಬಳಸಿ ದಾರ ಬರಬೇಕು, ಆ ರೀತಿ ಹಾಕೋತಿದ್ದೀನಿ. ನೋಡಿ, ನಾನು ಯಾವ ರೀತಿ ಹಾಕ್ತೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಆ ರೀತಿ ನೀಟಾಗಿ ಹಾಕೋಬೇಕು. ಇವಾಗ ಕೆಳಗಡೆಗೆ ಪುನಃ ಸೂಜಿನ ತೆಗೆದೆ. ಇವಾಗ ನಾನಿಲ್ಲಿ ಲಾಸ್ಟಲ್ಲಿ ಗಂಟನ್ನ ಹಾಕೋತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಂಟನ್ನ ಹಾಕೋಬೋದು. 1 ಅಥವಾ 2 ಗಂಟನ್ನ ಹಾಕೋತೀನಿ ನಾನು ಯಾವಾಗಲೇ ಆದ್ರೂ ಅಷ್ಟೇ. ಈ ರೀತಿ ನೀಟಾಗಿ ಸೂಜಿಗೆ ದಾರಾನ ಬಳಸಿ ಗಂಟು ಹಾಕೋತೀನಿ. 2 ಅಥವಾ 3 ಈ ರೀತಿ ಗಂಟನ್ನ ಹಾಕೋತೀನಿ. ಆದಷ್ಟು ನಾನು ಜಾಸ್ತಿ ಗಂಟು ಕೂಡ ಹಾಕೋಬಾರ್ದು, ಜಾಸ್ತಿ ಗಂಟು ಹಾಕಿದ್ರು ಕೂಡ ದಪ್ಪ ಆಗಿಬಿಡುತ್ತೆ. ನೋಡಿ, ಈ ರೀತಿ ಪುನಃ ದಾರಾನ ಲಾಸ್ಟ್ ಎಡ್ಜ್ಗೆ ಗಂಟು ಹಾಕೊಂಡೆ. ಇವಾಗ ಇನ್ನೊಂದು ರಿಂಗ್ನ ಕಟ್ತೀನಿ ನಾನು. ನೋಡಿ, ಈ ರೀತಿ ಅಡಿಲಿಂದ ಸೂಜಿನ ತೆಗಿಬೇಕು. ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಲೈನ್ನ ಹಾಕ್ಕೊಳ್ಳಿ.
ನೋಡಿ, ಎರಡು ಈ ಕಡೆಯಿಂದ ಒಂದು ಆ ಕಡೆಯಿಂದ ಒಂದು ಎರಡು ಹಾಕ್ಕೊಂಡೆ. ಇವಾಗ ಅದನ್ನು ಒಳಗಡೆಗೆ ಈ ರೀತಿ ಸೂಜಿನ ತೂರಿಸಿ ಒಂದೊಂದನ್ನೇ ಗಂಟು ಹಾಕೋತಿದ್ದೀನಿ. ನೋಡಿ, ನಾನು ಯಾವ ರೀತಿ ಬೆಟ್ಟಲ್ಲಿ ದಾರಾನ ಇಟ್ಕೊಂಡಿದ್ದೀನಿ ಆ ರೀತಿ ಇಟ್ಕೋಬೇಕು. ಆ ರೀತಿ ಇಟ್ಕೊಂಡು ಈ ರೀತಿ ಎಳೆದಾಗ ಗಂಟಾಗುತ್ತೆ ನೀಟಾಗಿ. ಆದಷ್ಟು ಜಾಸ್ತಿ ಗಂಟನ್ನ ಬಿಗಿಯಾಗಿ ಎಳಿಲೂಬಾರ್ದು, ತುಂಬ ತೆಳುವಾಗ್ಬಿಡುತ್ತೆ. ಸ್ವಲ್ಪ ಫ್ರೀಯಾಗೇ ಇರಬೇಕು. ಜಾಸ್ತಿ ಎಳೆದ್ರೂ ಕೂಡ ತುಂಬ ಸಣ್ಣ ಆಗಿಬಿಡುತ್ತೆ ರಿಂಗು, ಆವಾಗ ಚೆನ್ನಾಗಿ ಕಾಣಿಸಲ್ಲ. ಆದಷ್ಟು ಮೀಡಿಯಮಾಗಿ ಒಂದೇ ಸಮ ಬರೋ ರೀತಿ ನೀಟಾಗಿ ಎಳ್ಕೋಬೇಕು. ಇವಾಗ ನೋಡಿ, ಎರಡು ರಿಂಗ್ನ ನಾನು ಕಟ್ಟಿ ತೋರಿಸಿದ್ದೀನಿ ನಿಮಗೆ. ಎರಡು ರಿಂಗ್ನ ನಾನು ಈಗ ಲಾಸ್ಟಲ್ಲಿ ಆವಾಗಲೇ ಹೇಳ್ದಾಗೆ ನಿಮ್ಗೆ ಎಷ್ಟು ಬೇಕಷ್ಟು ಎರಡು ಒಂದು ಗಂಟನ್ನ ಹಾಕ್ಕೊಳ್ಳಿ. ಆದಷ್ಟು ಎರಡು ಗಂಟೆ ಆದರೆ ಸಾಕು ಅಂತ ಅನ್ಕೋತೀನಿ. ಜಾಸ್ತಿ ಗಂಟು ಹಾಕಿದ್ರು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ಎಲ್ಲ ಗಂಟು ಹಾಕಿದ್ದಾರೆ, ನೀಟಾಗಿ ಹೊಲಿಗೆ ಹಾಕಿಲ್ಲ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ಆದಷ್ಟು ಒಂದೇ ಎರಡು ಗಂಟೆ ಆದರೆ ಸಾಕು. ಇವಾಗ ನಾನು ರಿಂಗ್ ಉಕ್ಸ್ನ ಹಾಕ್ತಿದ್ದೀನಿ. ನೋಡಿ, ಈ ರೀತಿ ಉಕ್ಸ್ನ ಸ್ವಲ್ಪ ಒಂದು ಕಾಲು ಇಂಚು ಹಿಂದೆನೇ ಇಟ್ಕೋಬೇಕು. ಉಕ್ಸ್ ಪಟ್ಟಿಯಿಂದ ಯಾವಾಗಲೇ ಆದರೂ ಅಷ್ಟೇ ಒಂದು ಕಾಲು ಇಂಚು ಹಿಂದೆನೇ ಇಟ್ಕೊಂಡು ನೀಟಾಗಿ ಉಕ್ಸ್ನ ಹಾಕಬೇಕು. ಮುಂದೆ ಹಾಕಿದಾಗ ನಾವು ಜಾಸ್ತಿ ಉಕ್ಸ್ನ ಹಾಕಿ ಬಳಸಿದಾಗ ಆದಷ್ಟು ಮುಂದೆ ಉಕ್ಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಇಂಚು ಹಿಂದೆನೇ ಉಕ್ಸ್ನ ಹಾಕೋಬೇಕು. ಆಮೇಲೆ ಏನಪ್ಪ ಅಂದರೆ ಹಾಕಿದಾಗ ನಾವು ಫ್ರಂಟು ಉಕ್ಸ್ ಹಾಕಿದಾಗ ನೀಟಾಗಿ ಕಾಣಿಸುತ್ತೆ. ನಾವು ಸ್ವಲ್ಪ ಹಿಂದೆನೇ ಹಾಕಿದಾಗ ಗ್ಯಾಪ್ ಕಾಣಿಸಲ್ಲ. ನಾವು ಮುಂದೆ ಹಾಕಿದಾಗ ಆದಷ್ಟು ಗ್ಯಾಪ್ ಕಾಣಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಂದೆನೇ ಉಕ್ಸ್ನ ಹಾಕೋಬೇಕಾಗುತ್ತೆ ನಾವು. ನೋಡಿ, ನಾನು ಯಾವ ರೀತಿ ಉಕ್ಸ್ ಹಾಕ್ತಿದ್ದೀನಿ ಅಂತ. ಕೆಳಗಡೆ ಓಲಿಗೆ ಫಸ್ಟು ಗಂಟನ್ನ ಹಾಕ್ಕೊಂಡೆ ಎರಡು ಓಲಿಗೂ. ಇವಾಗ ನಾನು ಮೇಲ್ಗಡೆಗೆ ಗಂಟನ್ನ ಹಾಕೋತಿದ್ದೀನಿ. ನಾನು ಎಲ್ಲದಕ್ಕೂ ಕೂಡ ಸೂಜಿನ ಬಳಸಿನೇ ನೀಟಾಗಿ ಗಂಟನ್ನ ಹಾಕೋತೀನಿ. ಆದಷ್ಟು ಆ ರೀತಿ ಸೂಜಿನ ಬಳಸಿ ಗಂಟು ಹಾಕೋದ್ರಿಂದ ಒಂದು ಗಂಟು ಬಿಚ್ಚೋದ್ರೂ ಇನ್ನೊಂದು ಗಂಟು ಬಿಚ್ಚೋದಕ್ಕೆ ಆಗಲ್ಲ. ನೀವು ಗಂಟು ಹಾಕ್ತೀನಿ ಸುಮ್ಮನೆ ಹಾಗೆ ಸೂಜಿನ ಹಾಕ್ಕೊಂಡ್ರೆ ಅದು ಒಂದು ಬಿಚ್ಚೋದ್ರೆ ಎಲ್ಲ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಆದಷ್ಟು ನಾವು ಸೂಜಿನ ಬಳಸಿ ಗಂಟನ್ನ ಹಾಕ್ಕೊಂಡಾಗ ಬೇಗ ಕಳ್ಕೊಳ್ಳಲ್ಲ ನಾವು ಯಾವುದೇ ರೀತಿ ಉಕ್ಸು ರಿಂಗೆ ಯಾವುದೇ ಆದ್ರೂ ಅಷ್ಟೇ. ನೋಡಿ, ಒಂದನ್ನು ಹಾಕ್ತೀನಿ ನಾನು. ಇವಾಗ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನಿಮಗೆ. ಲಾಸ್ಟ್ ಎಡ್ಜಿಗೆ ಗಂಟು ಹಾಕೋತಿದ್ದೀನಿ. ಇದನ್ನು ಕೂಡ ಕೆಲವೊಬ್ಬರು ಒಂದು ಸಲ ಪೋಣಿಸ್ಕೊಂಡ್ರೆ ಗಂಟು ಕಟ್ಟೇನು ಮಾಡಲ್ಲ, ಕಟ್ ಮಾಡಿದಾಗೆ ದಾರಾನ ಬಿಟ್ಕೊಂಡೇ ಪಕ್ಕದ ರಿಂಗು ಪಕ್ಕದ ಉಕ್ಸ್ನ ಹಾಕ್ತೀರಾ. ಆದರೆ ಆ ರೀತಿ ಮಾಡೋದ್ರಿಂದ ಸ್ವಲ್ಪ ನೀಟಾಗಿ ಕಾಣಿಸಲ್ಲ ಅಂತ ನಾನು ಆದಷ್ಟು ಒಂದೊಂದು ಉಕ್ಸಿಗೆ ಗಂಟು ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಸೂಜಿನ ಬಳಸಿ ನೀಟಾಗಿ ಗಂಟನ್ನ ಹಾಕೋಬೇಕು. ನೋಡಿ, ಮೊದಲಿಗೆ ಒಂದು ಹೊಲಿಗೆ ಹಾಕ್ಕೊಂಡೆ, ಆಮೇಲೆ ಇನ್ನೊಂದು ಹೊಲಿಗೆ ಹಾಕೋತಿದ್ದೀನಿ. ಒಂದು 3ರಿಂದ 4 ಹೊಲಿಗೆನ ಹಾಕೋತೀನಿ ನಾನು ಕೆಳಗಡೆಗೆ. ಇವಾಗ ಇದಕ್ಕೂ ಅಷ್ಟೇ 3ರಿಂದ 4 ಹೊಲಿಗೆನ ಹಾಕ್ಕೊಂಡು ಒಂದು 2 ಗಂಟನ್ನ ಹಾಕೋತೀನಿ. ನೋಡಿ, ಯಾವ ರೀತಿ ನಾನು ಉಕ್ಸ್ನ ಬಳಸ್ತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು. ಆ ರೀತಿ ಉಕ್ಸ್ನ ಬಳಸಿ ನೀಟಾಗಿ ಗಂಟನ್ನ ಹಾಕೋಬೇಕು. ಆ ರೀತಿ ಬಳಸಿ ಗಂಟು ಹಾಕೊಳ್ಳೋದ್ರಿಂದ ಒಂದು ಗಂಟು ಕಳ್ಕೊಂಡ್ರು ಬೇಗ ಕಳ್ಕೊಳ್ಳಲ್ಲ. ಅದೇ ನೀವು ಏನು ಸೂಜಿನ ಬಳಸ್ತೀನಿ ಸುಮ್ಮನೆ ಹಾಗೆ ಹೊಲಿಗೆ ಥರ ಹಾಕ್ಕೊಂಡ್ರೆ ಆದಷ್ಟು ಬೇಗ ಕಳ್ಕೊಂಬಿಡುತ್ತೆ. ನೋಡಿ, ಇವಾಗ ನಾನು 2 ಗಂಟನ್ನ ಹಾಕ್ಕೊಂಡು ಕಟ್ ಮಾಡ್ಕೋತಿದ್ದೀನಿ.
ನೋಡಿ, ಈ ರೀತಿ ಎರಡು ಗಂಟನ್ನ ಹಾಕಿ ಕಟ್ ಮಾಡ್ಕೋತಿದ್ದೀನಿ. ಎಲ್ಲ ಉಕ್ಸು ಎಲ್ಲ ರಿಂಗ್ನು ಕೂಡ ಇದೇ ರೀತಿ ಹಾಕೋತೀನಿ ನಾನು. ಆದಷ್ಟು ರಿಂಗ್ ಕಟ್ಟೋರು ಕೂಡ ಕೆಲವೊಬ್ಬರು ಕಟ್ ಮಾಡಲ್ಲ, ಅಡಿಲಿಂದ ಅದೇ ಸೂಜಿನ ಹಾಕಿ ಪೂರ್ತಿ ಉಕ್ಸು ರಿಂಗ್ನ ಕಟ್ತೀರಾ. ನಾನು ಆ ರೀತಿ ಕಟ್ಟಲ್ಲ, ಈ ರೀತಿ ಸಪ್ರೇಟಾಗೇ ಒಂದೊಂದಕ್ಕೂ ಕಟ್ ಮಾಡಿಕೊಂಡೇ ಹಾಕೋತೀನಿ. ನೋಡಿ, ಎಕ್ಸ್ಟ್ರಾ ರಿಂಗು ಕೂಡ ಕಟ್ಟಿದ್ದೀನಿ. ನೋಡಿ ಯಾವ ರೀತಿಗೆ ಹಾಕಿದ್ದೀನಿ ಅಂತ ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ಈ ಮೆಥಡಲ್ಲಿ ಹಾಕಿದ್ರೆ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿ ಮೆಥಡನ್ನ ಹಾಕ್ತೀರಾ. ನನ್ನ ಈ ಮೆಥಡಿಂದ ನಿಮಗೂ ಕೂಡ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ಕೆಲವೊಬ್ಬರಿಗೆ ಮಾರ್ಕ್ ಮಾಡೋದಕ್ಕೂ ಬರಲ್ಲ, ತಪ್ಪಾಗಿ ಮಾರ್ಕ್ ಮಾಡ್ತೀರಾ. ಕೆಲವೊಬ್ಬರು ಹಾಕ್ತೀರಾ, ಆದರೆ ಏರುಪೇರು ಇರುತ್ತೆ. ಆ ರೀತಿ ಉಕ್ಸು ರಿಂಗಲ್ಲೂ ಕೂಡ ಪರ್ಫೆಕ್ಟಾಗಿರಬೇಕು. ನಾವು ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ರು ಕೂಡ ನೀಟಾಗಿ ಉಕ್ಸು ರಿಂಗ್ನೇ ನಾವು ಪರ್ಫೆಕ್ಟಾಗಿ ಹಾಕಿಲ್ಲ ಅಂತಂದರೆ ಕಸ್ಟಮರ್ ಅಲ್ಲಲ್ಲೇ ತಂದುಕೊಡ್ತಾರೆ. ಇವಾಗ ಒಂದೇ ಸಲ ಹಾಕಿದ್ದು ಅವ್ರು 2-3 ಸಲ ಬಳಸಿದ್ರು ಕೂಡ ನಾವು ಒಂದೇ ಸಲ ಹಾಕಿದ್ದು ಕಿತ್ತೋಯ್ತು ಅಂತ ತಂದುಕೊಡ್ತಾರೆ. ನೋಡಿ, ಎಮ್ಮಿಂಗು ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಆದಷ್ಟು ಸ್ವಲ್ಪ ಮೇಲ್ಗಡೆ ಬಟ್ಟೆನೂ ಸ್ವಲ್ಪ ತಗೊಂಡು ಎಮ್ಮಿಂಗ್ನ ಮಾಡಬೇಕು ನಾವು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಎಮ್ಮಿಂಗ್ ಪಟ್ಟಿ ಈಚೆ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.